ಮಗ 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 ಮಗ, ಏನಾಯ್ತು? ವೃಷಭಾವತಿ ನದಿಲಿ ಸುನಾಮಿ ಎದ್ದಿದ್ಯಂತೆ. ಅದಕ್ಕೆ ಇನ್ನು 5 ನಿಮಿಷಕ್ಕೆ ನಾವೆಲ್ಲ ಮುಳುಗೋಗ್ತೀವಂತೆ ಕಣೋ. ಈಗ ತಾನೇ ಟಿವಿ ಬ್ರಹ್ಮಾಂಡ ಗುರುಜಿ ಹೇಳಿದ್ರು. ಏ ಸೋಮ್ನೇನಪ್ಪ, ಇಲ್ಲಿ ಫಂಕ್ಷನ್ ಜನನೇ ಬರ್ತಾ ಇಲ್ಲ, ಸುನಾಮಿ ಎಲ್ಲಿಂದ ಬರುತ್ತೆ? In our Mad Ads there is no ಅಪಾರ್ಥ, ಓನ್ಲಿ ಅಪಾರ. ಜಿಗ್ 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 ಜಿಗ್. ನನ್ ಬದುಕು ಹೀಗಾಗುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಒಳ್ಳೆಯ ಕುಟುಂಬ, ಅಪ್ಪ ಅಮ್ಮ, ಮಲ್ನಾಡ್ ಮನೆ, 5 ಎಕರೆ ಜಮೀನು ಎಲ್ಲವೂ ಚೆನ್ನಾಗೇ ಇತ್ತು. ಬೆಂಗಳೂರಿನ ಆಸೆ ಮಲ್ನಾಡನ್ನು ಬಿಡುವಂತೆ ಮಾಡಿತು. ಈಗ ಹರಡುತ್ತಿರುವ ನನ್ನ ಸ್ಟ್ರೆಸ್ನ ಕಾರಣ ಮಲ್ನಾಡನ್ನ ಮರೆಯುವಂತೆ ಮಾಡಿದೆ. ಇನ್ಯಾವುದೂ ಮೊದಲಿನಂತಿರುವುದಿಲ್ಲ. ಸಿಕ್ ಸಿಕ್ ಸಿಕ್. ಬೆಂಗಳೂರು ವಿದೇಶ ಬಿಟ್ಟು ಬಿಡಿ, ಮಲೆನಾಡಲ್ಲಿ ಹೂಡಿಕೆ ಮಾಡಿ, ನಮ್ಮವರ ಜಮೀನನ್ನು ಉಳಿಸಿ. ಸಹಾಯಕ್ಕಾಗಿ ಹಿಂದೆ ಕರೆ ಮಾಡಿ 18005678 ಹೆಬ್ಬಾರ್ ಮಾರ್ಗದರ್ಶನ ಕಮಿಟಿ. ಸಿಕ್ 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 ಸಿಕ್. ಓಂ ಓಂ ಶ್ರೀ ಮಾಂತ್ರಿಕಾಲಯ. ಸತಿಪತಿ ಕಲಹ, ದಾಂಪತ್ಯದಲ್ಲಿ ವಿರಸ, ಗಂಡ ಹೆಂಡತಿ ಸಮಸ್ಯೆ ಮೂರು ಒಂದೇ ಅಲ್ವೇ? ಏ ಸುಮ್ಮನಿರಯ್ಯ. ಉದ್ಯೋಗ ಅವಕಾಶ, ಜಮೀನು ಪರಭಾರೆ, ಹೀಗೆ ಹತ್ತು ಹಲವು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ನೀಡಲು ನಿಮ್ಮ ಬಾಗಿಲಿಗೆ ಬರಲಿದ್ದಾರೆ ಹಾಸನದ ಮಾಂತ್ರಿಕ ಜ್ಯೋತಿಷ್ಯರು. ಸುಪ್ರಸಿದ್ಧ ಮಾಂತ್ರಿಕರು. ಹಿಂದೆ ನಡೆದಿದ್ದು ಮುಂದೆ ನಡೆಯುವುದು ಎಲ್ಲವನ್ನು ಕ್ಷಣ ಮಾತ್ರದಲ್ಲಿ ಹೇಳುವರು. ಮಾಂತ್ರಿಕರು ಹಿಮಾಲಯದ ತುತ್ತ ತುದಿಲ್ ಕೂತಿದ್ರ? ಇಲ್ಲಪ್ಪ, ಬದಿಲ್ ಕೂತಿದ್ರು. ಸ್ಟಾಪ್. ಹೆಬ್ಬಾರ್ ದೇಶದ ಪ್ರಜೆಗಳೇ, ಕಷ್ಟಪಟ್ಟು ದುಡಿದ ದುಡ್ಡನ್ನು ವ್ಯರ್ಥ ಮಾಡಬೇಡಿ. ಈ ರೀತಿಯ ಕಾಟಾಚಾರ ವಾಮಾಚಾರ ಬಿಟ್ಟು ಶಿಷ್ಟಾಚಾರದಿಂದ ಕೋಟಿ ಗಾಯತ್ರಿ ಜಪಯಜ್ಞ, ಲಲಿತಾ ಸಹಸ್ರನಾಮ ಪಠಣದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ. ನಾನು ನಿಮ್ಮ ಮನೆಯಲ್ಲೇ ಒಬ್ಬನಾಗಿ ಹೇಳುತ್ತಿದ್ದೆ. ಚಿಕ್ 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 ಚಿಕ್. ಓ ಹೆಣ್ಮಗು ಹೆಣ್ಮಗು, ಓ ಓ ಹೆಣ್ಮಗು, ಓ. Hi, I am your news professor Mister Sundar Hebbar. ವಾ, ಎಷ್ಟು ಚೆನ್ನಾಗಿದಾರಲ್ಲ, ಎಂತ ಕೆಂಬಣ್ಣ, ಇಷ್ಟು ಸಣ್ಣ ಏಜಲ್ಲಿ ಪ್ರೊಫೆಸರ್. ಅಭಯ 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 ಅಭಯ. ಮಕ್ಕಳೇ, ನಿಮ್ಮ ಬಾಯಲ್ಲಿ ಹಾಕಲೆ. ಗುಂಟೂರ್ ಮತ್ತು ಬ್ಯಾಡಗಿಯ ಪುಡಿಯಿಂದ ಮಾಡಿದ ಸೋಪ್, ತ್ವಚೆಗೆ ಕೆಂಬಣ್ಣ ನೀಡಿದ Guntur Guntur. Why should girls have all the fun?
ಈಗ.
ನಮಸ್ಕಾರ, ಸ್ವಾಗತ, ಶುಭ ಸ್ವಾಗತ. ಒಟ್ಟೆಂತೂ ಹೇಳಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ನೀ ಹೋಮಶೇಖರ್. ಈಗ ಮುಂದಿನ ಪುಸ್ತಕ ಈಗ ಬಂತು. ಪುಸ್ತಕದ ಹೆಸರು ನಿಮ್ಮ ಜಮೀನು ನಮ್ಮ ಬೇಲಿ. ಬರೆದವರು ಜಮೀನ್ ಖಾನ್. ಪ್ರಶ್ನೆ ಈಗ ಸ್ಕ್ರೀನ್ ಮೇಲೆ. ಈ ಗಾದೆಯನ್ನು ಪೂರ್ಣಗೊಳಿಸಿ. ಅಪ್ಪನ 2 ಎಕರೆಗೆ ಡ್ಯಾಶ್. ಮೊದಲನೇ ಸ್ಪರ್ಧಿ ಮಿಥುನ್ 10 ಲಕ್ಷ. ಎರಡನೇ ಸ್ಪರ್ಧಿ 15 ಲಕ್ಷ. ಉತ್ತರ ತಪ್ಪಾಗಿದೆ. ಸರಿಯಾದ ಉತ್ತರ ಅಪ್ಪನ 2 ಎಕರೆಗೆ ಅಮ್ಮನಿಗೆ 2,000 ರೂಪಾಯಿ. ಪುಸ್ತಕ ಇವರಲ್ಲೇ ಉಳಿಯಿತು, ಜಮೀನು ಅವರಿಗೆ, ಪುಸ್ತಕ ಇವರಿಗೆ. ಜಾಣರಾಗಿರಿ, ಜಾಗರೂಕರಾಗಿರಿ. ಜಾಗೋ ವೋಟರ್ಸ್ ಜಾಗೋ. ಇಸವಿ 2020. ವರವ ಹೆಬ್ಬಾರ್, ಹೊಸ ಮನೆ, ಹೊಸ ಕಾರು, ಹೊಸ ಫೋನು. ಇಸವಿ 2024. ವರವ ಹೆಬ್ಬಾರ್, ಹೊಸ ಮನೆ, ಹೊಸ ಕಾರು, ಹೊಸ ಹೆಂಡತಿ. ಅದು matrimony.com. ಸುಮ್ಮನೆ ಇಂಥ ಪೊಂಗೆ ಗಿರಾಕಿಗಳನ್ನೇ ಅಷ್ಟು ನೋಡಿಲ್ಲ. ಬಾಳು ಬೆಳಗುವಲ್ಲಿ ಪ್ರೊಫೈಲ್ ಹಾಕಿ ನಂತರ ಬಾಳನ್ನು ಬೆಳಗಿಸಿಕೊಳ್ಳಿ. ಇದು ಪಕ್ಕಾ ಪ್ಲಾನ್. ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಮಗು, ಓ ಹೆಣ್ಮಗು. ಐ ಇದ್ರ ಏನದು? ಓ ಹೆಣ್ಮಗು ಹೆಣ್ಮಗು. ಅಣ್ಣ ಬಿಗ್ಲ, ಅಣ್ಣ ಬಿಗ್ಲ. ಏ ನೀನ್ ನಿಂಗೆ ಬಿ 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 ಅಂತ ಬಿಗಲ್ತಾ ಇದ್ರೆ ನಾನು ತಿಂದಿ ತಿಂದಿ ಅಂತ ತಿಕ್ಲಿಡಿಯತ್ ನನಗೆ. ಕರೆಕ್ಟಾಗಿ ಹೇಳು, ಏನದು ಅಣ್ಣ? ಓ ಹೆಣ್ಮಗು ಅಂದ್ರೆ ಓದಿರೋ ಹೆಣ್ಮಗು ಅಣ್ಣ. ಓಹೋ, ಹಾಗಾದ್ರೆ ಹೆಣ್ಮಗು ಓ ಅಂದ್ರೆ ಏನು ಅಣ್ಣ? ಹೆಣ್ಮಗು ಓದ್ಸಿ ಅಂತ ಅಣ್ಣ, ಅಷ್ಟೇ. ಜಿಗ್ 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 ಜಿಗ್. ಭಾಯಿಯೋ ಬಹನೋ, ಬೇಟಿ ಬಚಾವ್ ಬೇಟಿ ಪಡಾವ್. ಹೆಣ್ಣೊಂದು ಕಲಿತರೆ ಸಹಕಾರಿ ಸಂಘವೊಂದು ತೆರೆದಂತೆ. ಬಾಗಿಲುಗಳು ಬಲಕ್ಕೆ ತೆರೆಯುತ್ತದೆ. ಊಟದ ತಟ್ಟೆ ತೆಗೆದುಕೊಳ್ಳುವಾಗ ಅಂತರದ ಬಗ್ಗೆ ಗಮನವಿರಲಿ. ನಿಮ್ಮದೇ ಕೈ, ನಿಮ್ಮದೇ ಬಾಯಿ. ಓಕೆ, ಇಷ್ಟೊತ್ತು ಮಾಡಿದ್ದು ಪಾತ್ರ ಪರಿಚಯ. ಪಾತ್ರ ಪರಿಚಯ ಶಶಿ ಗುಡ್ಡೇತೋಟ, ರಾಮಚಂದ್ರ ಭಟ್, ಮಿಥುನ್ ಗುಡ್ಡೇತೋಟ, ಆಕಾಶ್, ಮತ್ತೆ ನಿರೂಪಣೆಯಲ್ಲಿ ಆದಿತ್ಯ.